ಅಮ್ಮ ನಂಗೆ ಕುರ್ಕುರೆ ಬೇಕಮ್ಮ, ನಂಗೆ ಕುರ್ಕುರೆ ಕೊಡ್ಸಮ್ಮ, ನಂಗೆ ಕುರ್ಕುರೆ ಅಂದರೆ ತುಂಬ ಇಷ್ಟ ಅಮ್ಮ ಅಂತ ಮಗ ಹೇಳಿದಾಗ ತಾಯಿ ಏನೂ ಮಾಡಲಾರದೆ ಒಂದು ಪ್ಯಾಕೆಟ್ ಮಗನಿಗೆ, ಮತ್ತೊಂದು ಪ್ಯಾಕೆಟ್ ಮಗಳಿಗೆ ಕುರ್ಕುರೆ ಅನ್ನುವಂಥ ಪ್ಯಾಕೆಟ್ ನೇತಾಕಿರ್ತಾರಲ್ಲ ಅಂಗಡಿ, ಅದಲ್ಲಿ ಇದ್ದದ್ದು ಎರಡು ಪ್ಯಾಕೆಟನ್ನು ಕೊಡಿಸಿದ್ಲು. ಆಮೇಲೆ ಆ ಮಕ್ಕಳ ಮನೆಗೆ ಬಂದು ಭಾರಿ ಖುಷಿಯಲ್ಲಿ ತಿಂದರು. ಅವ್ರು ಮಾತ್ರ ಅಲ್ಲ ಆತ್ಮೀಯರೇ, ನೀವೀಗ ನೋಡಿರ್ಬೋದು ಅಂಗಡಿಗಳಿಗೆ ಹೋದರೆ, ಅದರಲ್ಲೂ ಮಾಲ್ಗಳಿಗೆ ಹೋದ್ರೆ ಅಂತ ಕೇಳೋದು ಬೇಡ, ಅವರ ಮಾಲ್ಗಳ ಮಾರಾಟ ಹಾರ ಹಾರಾಟ ಅದರಲ್ಲಿ ಇರುವಂಥದ್ದು ಎಲ್ಲ ನೇತಾಕಿರ್ತಾರೆ ಮೇಲಿಂದ ಕೆಳಗೆ. ಅದನ್ನು ಬಣ್ಣ ನೋಡಿದ ಕೂಡಲೇ ಮಕ್ಕಳು ಬಾಯಲ್ಲಿ ನೀರು ಇಳಿಸೋದು ಖಂಡಿತ. ಮಕ್ಕಳೆಂಥದ್ದು ದೊಡ್ಡವರು ಕೂಡ ಕೊಂಡು ತಿಂತಾರೆ. ಯಾಕೆಂದರೆ ಅದು ಒಂದು ಗಾದೆ ಇದೆ, ಅಧರಕ್ಕೆ ಸಿಹಿಯಾದದ್ದು ಉದರಕ್ಕೆ ಕಹಿ, ಅಧರಕ್ಕೆ ಕಹಿಯಾದದ್ದು ಉದರಕ್ಕೆ ಸಿಹಿ ಅಂತ. ಅಂದರೆ ನಾಲಿಗೆಗೆ ಯಾವುದು ರುಚಿ ಆಗ್ತದೋ ಅದು ಯಾವತ್ತೂ ಆರೋಗ್ಯಕ್ಕೆ ಹಾನಿ, ಯಾವುದು ನಾಲಿಗೆಗೆ ಕಹಿ ಅಂತ ಅನ್ನಿಸ್ತದೋ ಅದು ಯಾವತ್ತೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗ ನೀವು ಎಲ್ಲ ಔಷಧಿ ಮಾತ್ರೆಗಳನ್ನೆಲ್ಲ ತಗೊಳ್ತೀರಲ್ಲ, ಅದೆಲ್ಲ ಕಹಿ ಅಲ್ವಾ? ಆದರೆ ಅದು ನಮ್ಮ ಕಾಯಿಲೆಯನ್ನು ಗುಣ ಮಾಡುವಂಥ ಔಷಧಿ. ಹೇಗೆ ಹಾಗಲಕಾಯಿ ಅಥವಾ ಬೇವಿನ ಸೊಪ್ಪು ಅವೆಲ್ಲವೂ ಕಹಿ, ಆದರೆ ಅದರಲ್ಲಿ ಎಷ್ಟು ಒಳ್ಳೆಯ ಅಂಶಗಳಿದೆ ನಮ್ಮ ಆರೋಗ್ಯಕ್ಕೆ ಬೇಕಾದ್ದು. ಅಂಥದ್ದು ನಾವು ಯಾವತ್ತೂ ಕೂಡ ಯೋಚನೆ ಮಾಡಬೇಕು. ಏಕೆ ಅಲ್ಲೇನೋ ಕಾಣ್ತಾ ಇದೆ, ನಾವು ಸಾಧಾರಣವಾಗಿ ಏನಾಗ್ತದೆ, ನಾವು ಅಲ್ಲಿ ನೋಡುವಂತಹ ಅಂಗಡಿಗಳಲ್ಲಿ ಎಲ್ಲ ಬಣ್ಣ ಬಣ್ಣದ ಪ್ಯಾಕೆಟ್ಗಳನ್ನು ನೋಡುವಾಗ ಮಕ್ಕಳು ಆಕರ್ಷಿತರಾಗೋದು ಖಂಡಿತ ತಪ್ಪಲ್ಲ. ನಾವು ಕೂಡ ತಿಂತೇವೆ ಅಲ್ವಾ? ಈ ಒಂದು ಕ್ರಾಕ್ ಯಾಕೆ ಯಾಕೆ ನನ್ನ ಗಂಡ ಒಮ್ಮೆ ಹೇಳೋದಿತ್ತು, ಅವರಲ್ಲಿ ಸ್ಟಾಫ್ನಲ್ಲಿ ಎಲ್ಲ ಇದಕ್ಕೆ ಮೀಟಿಂಗ್ ಆದರೆ ಇವ್ರು ಯಾವಾಗಲೂ ಕೂಡ ಮಾರಿ ಬಿಸ್ಕಿಟ್ ತರೋದಂತೆ. ಮಾರಿ ಅಂದರೆ ಗೊತ್ತಲ್ಲ, ಒಂದು ಉದ್ದದ ಪ್ಯಾಕೆಟ್, ಅದಕ್ಕೆ ಸಿಹಿ ಇಲ್ಲ, ಒಳ್ಳೆ ಸಿಂಪಲ್. ಅದಕ್ಕೆ ಯಾವಾಗಲೂ ತರ್ಸಾಗ ಒಬ್ಬರು ಕೇಳಿದ್ರಂತೆ, ಏನು ಸರ್ ನೀವು ಯಾವಾಗಲೂ ಮಾರಿಯಾ ಅಂತ. ಅದಕ್ಕೆ ನನ್ನ ಗಂಡ ಹೇಳಿದ್ರಂತೆ, ಯಾಕೆ ನೀವು ಕ್ರ್ಯಾಕ ಇಷ್ಟವಾ ಇಷ್ಟವಾ ಅನ್ನೋದನ್ನು ಮತ್ತೆ ಕೇಳಿದರಂತೆ, ನೀವು ಕ್ರ್ಯಾಕ ಅಂದ್ರಂತೆ. ಎಲ್ಲರೂ ಹೋ ಅಂತ ನೆಗಾಡಿದ್ರಂತೆ. ಅಂದರೆ ಕ್ರ್ಯಾಕ್ ಅಂದರೆ ಕ್ರ್ಯಾಕ್ ಜಾಕ್, ಆ ಬಿಸ್ಕಿಟ್ ಬೇಕಾ ನಿಮಗೆ ಅಂತ ಕೇಳಿದ್ರೆ ಸತ್ಯ ಮಾತ್ರ. ಆದರೆ ನಾವು ಅದರ ಬಗ್ಗೆ ಯೋಚನೆ ಮಾಡುವುದೇ ಇಲ್ಲ. ಅದಕ್ಕೋಸ್ಕರ ಈಗ ನನಗೆ ಗೊತ್ತಿರೋ ಹಾಗೆ ನನ್ನ ಮಗನ ಸಂಸಾರದವರಾಗಲಿ ಮಗಳ ಸಂಸಾರದವರಾಗಲಿ ಬಿಸ್ಕಿಟ್ ತಿನ್ನುವುದೇ ಇಲ್ಲ. ಯಾಕೆ? ಮನೆಯಲ್ಲೇ ಮಾಡ್ತಾರೆ, ಮನೆಯಲ್ಲಿ ಮಾಡಿ ಬಿಸ್ಕಿಟ್ ಮಾಡ್ತಾರೆ, ಅದರಲ್ಲಿ ಸಕ್ಕರೆ ಹಾಕೋದಿಲ್ಲ, ಬೆಲ್ಲ ಹಾಕ್ತಾರೆ. ಆ ಬೆಲ್ಲ ಹಾಕಿ ಗೋಧಿ ಹಿಟ್ಟು, ಮೈದಾ ಹಾಕ್ ಹಿಟ್ಟು ಹಾಕೋದಿಲ್ಲ. ಆ ಥರ ಮಾಡಿ ಒಂದು ರೀತಿಯ ಪುಡ್ಡಿಂಗ್ ಥರ ಎಂಥದೋ ಮಾಡ್ತಾರೆ, ಬಿಸ್ಕಿಟ್ ಥರ ಮಾಡಿ ಅದನ್ನು ಮಕ್ಕಳಿಗೆ ಕೊಡ್ತಾರೆ. ಎಷ್ಟು ಆರೋಗ್ಯ. ಹಾಗೆ ರಾಗಿಯಿಂದ ಮಾಡ್ತಾರೆ. ಆ ರಾಗಿಯಿಂದ ಮಾಡಿದ್ದು, ರಾಗಿ ತಿಂದು ನಿರೋಗಿಯಾಗಿ ಅಂತ ಹೇಳ್ತಾರಲ್ಲ, ಅದರಿಂದ ಆ ರಾಗಿಯ ಬಿಸ್ಕಿಟ್ಗಳು ಎಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಅದರಿಂದ ಈ ಜಂಕ್ ಫುಡ್, ಆ ಜಂಕ್ ಅಂದರೆ ಬಹುಶಃ ಒಂದು ಜಿಂಕ್ ಇದ್ದಾಗೆ, ಜಿಂಕ್ ಅಂತಿರಲ್ಲ, ದೆರೆಯನ್ಸಿ.
ಆ ಜಿಂಕ್ ಇದ್ದ ಹಾಗೆ ಅದು ಅದು ನಮಗೆ ನಿಜಕ್ಕೂ ವಿಷವಾದದ್ದು. ನಾವು ನೋಡ್ತೇವೆ ಎಲ್ಲ ಆ ರೋಡ್ ಬದಿಯಲ್ಲಿ ಎಷ್ಟು ಜನ, ಎಷ್ಟು ಒಂದು ಮೊದಲು ಎಲ್ಲೋ ಅಲ್ಲಿ ಇಲ್ಲಿ ಒಂದೊಂದು ಕಾಣ್ತಾ ಇದ್ದಂತಹ ಆ ಬಯ್ಯಗಳು ಈಗ ರಸ್ತೆಯಲ್ಲಿ ಸಾಲು ಸಾಲಾಗಿರ್ತಾರೆ. ಆ ಸಾಲು ಸಾಲಾಗಿರುವಂಥವ್ರಿಗೆ ಏನಾದ್ರು ಲಾಸ್ ಆಗ್ತದ? ಖಂಡಿತ ಇಲ್ಲ. ಅದರಲ್ಲಿ ಸಂಜೆ ಹೊತ್ತು ಹೋದರೆ ಏಳು ಎಂಟು ಗಂಟೆಗೆ ನಾವು ನೋಡಬೇಕು, ಎಲ್ಲ ಕಾಲೇಜ್ ಮಕ್ಕಳು ಮಾತ್ರ ಅಲ್ಲ, ದೊಡ್ಡವರು ಕೂಡ ಇರ್ತಾರೆ, ಚಿಕ್ಕ ಮಕ್ಕಳ ಜೊತೆ ಹೆತ್ತವರು ಕೂಡ ಇರ್ತಾರೆ. ಯಾಕೆ ಅದಕ್ಕೆ ಹಾಕುವಂತಹ ಕೆಲವು ಅಂಶಗಳಿದೆಲ್ಲ, ರಾಸಾಯನಿಕಗಳು, ಅದು ನಾಲಿಗೆಗೆ ರುಚಿ ಹಿಡಿಸ್ತದೆ. ಅಂತಹ ಒಂದು ರುಚಿಯಾದ ಒಂದು ವಸ್ತು ರುಚಿ ಆಗಲಿಕ್ಕೆ ಹಾಕುವಂಥದ್ದು, ಅಂತಹ ರುಚಿ ಆಗಲಿಕ್ಕೆ ಹಾಕುವಂಥ ಹಾಕುವ ವಸ್ತುಗಳಿಂದಾಗಿ ಏನಾಗ್ತದೆ, ನಾಲಿಗೆಗೆ ರುಚಿ ಆಗ್ತದೆ, ಮತ್ತೆ ಮತ್ತೆ ತಿನ್ನುವ ಅಂತ ಅನ್ನಿಸ್ತದೆ. ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತಿರಲ್ಲ ನೀವು, ಮತ್ತೆ ಮತ್ತೆ ತಿನ್ನೋಣ ಅಂತ. ಆ ಮತ್ತೆ ಮತ್ತೆ ತಿನ್ನೋಣ ಅನ್ನೋ ಆಸೆ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಆಗ್ತದೆ. ಅದು ಬಾಯಿ ಚಪಲ. ಆ ಬಾಯಿ ಚಪಲದಿಂದ ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಿ, ಕೇಳ್ತಾ ಇದ್ದೀರಿ, ಕಿಡ್ನಿ ಫೇಲ್, ಕ್ಯಾನ್ಸರ್ ಎಲ್ಲಿಂದ ಬರ್ತದೆ ಇದು? ಆ ಕ್ಯಾನ್ಸರ್ ಬರುವುದೇ ಇಂತಹ ಜಂಕ್ ಫುಡ್ಡಿನಿಂದ. ಆ ಕ್ಯಾನ್ಸರ್ ಬರುವುದೇ ಅಥವಾ ಜಿ ಕಿಡ್ನಿ ಫೇಲ್ ಆಗೋದೇ ಇಂತಹ ಜಂಕ್ ಫುಡ್ಡಿನಿಂದ. ಆ ಜಂಕ್ ಫುಡ್ಗಳು ಯಾವತ್ತೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಲ್ಲೂ ಮುಖ್ಯವಾಗಿ ಮಾಡುವಂತಹ ಒಂದು ನಿಮ್ಮ ಏನು ಎಂಥದ್ದು ಈ ಇದರದ್ದು ಇದನ್ನು ತಗೊಂಡು ಬಂದು ಜೋಳದ್ದು ಮಾಡಿದರೆ ಆದರೂ ಪಾಪ್ಕಾರ್ನ್ದಾದರೂ ಸ್ವಲ್ಪ ಅಡ್ಡಿ ಇಲ್ಲ, ಅದು ಬಿಟ್ಟುಕೊಂಡು ಇದ್ರದ್ದು ಮಾಡ್ತಾರಲ್ಲ ನಿಮ್ಮ ಎಂಥದ್ದು ಇನ್ನೊಂದು ಇದರಿಂದ ನಂಗೆ ಹೆಸರು ಮರ್ತು, ಮಂದಿರಿ ಮಂಚೂರಿ ಮಂಚೂರಿ ಆ ಮಂಚೂರಿ ಇದೆಯಲ್ಲ, ಆ ಮಂಚೂರಿಗೆ ಹಾಕುವ ಖಾರ ಇದೆಯಲ್ಲ, ನೀವು ನೋಡಿ ಅವರು ಮಾಡುವುದನ್ನು ಬೇಕಾದರೂ ನೋಡಿ, ಅವರು ಆ ತವಾಕ್ಕೆ ಯಾವ ರೀತಿ ಈ ಥರ ಹೀಗೆ ಮೇಲೆ ಮೇಲೆ ಇದು ಮಾಡುವಾಗ ಖಾರನೂ ಹಾಕ್ತಾರೆ, ಎಲ್ಲ ಅದೇನೇನು ಹಾಕ್ತಾರ ನಮಗೆ ಗೊತ್ತಿಲ್ಲ, ಬ್ರಹ್ಮನಿಗೆ ಗೊತ್ತು. ಅದ್ರ ಜೊತೆಗೆ ಅದಕ್ಕೆ ಬೆಂಕಿನೂ ಬರ್ತದೆ. ಅಂಥದ್ದನ್ನು ತೆಗೆದು ಕೊಡ್ತಾರೆ, ನಾವು ಖುಷಿಯಲ್ಲಿ ತಿಂತೇವೆ. ನಾನಲ್ಲಿ ನೋಡ್ತೇನೆ ನಮ್ಮ ರಸ್ತೆಯಲ್ಲಿ, ಹೈವೇ ಇದು ನಮ್ಮ ರಾಜಬೀದಿಯಲ್ಲೆಲ್ಲ ಜನ ಯಾವ ರೀತಿ ಮುತ್ತಿಕೊಂಡಿರ್ತಾರೆ ಅಂತ. ಇದೇ ರೀತಿ ಅವರು ತಿಂದ ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ರಿಂದಲೇ ಅಲ್ವಾ ಈಗ ಯಾವತ್ತು ನೋಡಿದರೂ ಪೇಪರ್ಗಳಲ್ಲಿ, ಟಿ ವಿಗಳಲ್ಲಿ ನಾವು ನೋಡ್ತೇವೆ, ಚಿಕ್ಕ ಪ್ರಾಯದವರು ಕೂಡ, ಮಧ್ಯವಯಸ್ಕರು ಕೂಡ ಏನಾಗ್ತಾ ಇದ್ದಾರೆ, ಕಿಡ್ನಿ ಫೇಲ್ಯೂರಿಂದ, ಮೂತ್ರಪಿಂಡದ ಒಂದು ನಾಶದಿಂದ ಅಥವಾ ಕ್ಯಾನ್ಸರ್ನಿಂದ ಬಳಲ್ತಾ ಇರೋದು. ಕ್ಯಾನ್ಸರ್ ಅಂದರೆ ನಿಮ್ಗೆ ಗೊತ್ತುಂಟು, ಅದು ಏಡಿ ಹಿಡಿದಾಗೆ, ಆ ಏಡಿಯ ಕೊಂಬುಗಳಿದೆಯಲ್ಲ ಅದು ಹಿಡಿದ್ರೆ ಬಿಡುವುದಿಲ್ಲ, ಕ್ರ್ಯಾಬ್ ಕ್ರ್ಯಾಬ್ ಅದು ಹಿಡಿದ್ರೆ ಬಿಡುವುದಿಲ್ಲ, ಅದನ್ನು ಕಟ್ ಮಾಡಿಯೇ ತೆಗಿಬೇಕು. ಅಂತಹ ಒಂದು ಕೆಟ್ಟ ಕಾಯಿಲೆಗಳಿಗೆ ನಾವು ಒಳಗಾಗ್ತೇವೆ. ಆದ್ದರಿಂದ ಜಂಕ್ ಫುಡ್ಡನ್ನು ಯಾವತ್ತೂ ಕೊಡಬೇಡಿ. ಯಾಕೆ ತಾಯಂದಿರು ಮೊದಲೆಲ್ಲ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮಾಡಿಕೊಡ್ತಿರ್ಲಿಲ್ವಾ?
ಅವಾಗಲೂ ಅವರಿಗೆಲ್ಲ ಪುರ್ಸೊತ್ತು ಇದ್ದು ಮಾಡ್ತಿದ್ರ? ಖಂಡಿತ ಅಲ್ಲ. ಅವರ ಕೆಲಸದಲ್ಲಿ ಬಿಡುವಿನ ವೇಳೆಯಲ್ಲಿ ಪ್ರೀತಿಯಿಂದ ಅದನ್ನ ಮಾಡಿ ಮಕ್ಕಳಿಗೆ ಕೊಡ್ತಿದ್ರು. ಅದರಲ್ಲಿ ಮನೆಯಲ್ಲಿ ಮಾಡಿದ ಒಂದು ಸ್ವಚ್ಛತೆ ಇರ್ತದೆ, ಆಮೇಲೆ ಮನೆಯಲ್ಲಿ ಮಾಡಿದ ಒಂದು ಒಳ್ಳೆಯ ಆಹಾರ ವಸ್ತುಗಳನ್ನು ಹಾಕಿರ್ತಾರೆ ಅದರಲ್ಲಿ. ಆದ್ದರಿಂದ ನಮ್ಮ ಮಕ್ಕಳಿಗೆ ಅಂತ ಮಾಡ್ತಾರಲ್ಲ, ಆ ಪ್ರೀತಿಯಿಂದ ಮಾಡೋದ್ರಿಂದ ಅದರಲ್ಲಿ ವಿಷ ಇರೋದಿಲ್ಲ. ಆದರೆ ಅವನು ಎಲ್ಲಿ ಮಾರುವವನು ಏನು ಮಾಡ್ತಾನೆ, ದುಡ್ಡಿಗಾಗಿ ಮಾಡ್ತಾನೆ. ಆ ದುಡ್ಡಿಗಾಗಿ ಮಾಡೋದ್ರಿಂದ ಅದು ಅವನು ಏನು ಕಾಂಚನಂ ಕಾರ್ಯಸಿದ್ಧಿ ಅಂತ, ದೊಡ್ಡವನಿಗೆ ಬಂದರೆ ಆಯ್ತು ಅಷ್ಟೇ, ಅವನ ಕೆಲಸ ಆಯಿತು, ಯಾರ ಆರೋಗ್ಯ ಹಾಳಾದ್ರೆ ಅವನಿಗೇನಲ್ವಾ. ಆದ್ದರಿಂದ ಆತ್ಮೀಯರೇ ನೋಡಿ, ಯೋಚನೆ ಮಾಡಿ, ಈ ಜಂಕ್ ಫುಡ್ಡನ್ನು ಆದಷ್ಟು ಕಡಿಮೆ ಮಾಡಿ. ಅಲ್ಲಿ ಯಾವಾಗಲೂ ತಂದಿಟ್ಟದ್ದು, ಯಾವಾಗಲೂ ಶೇಖರಿಸಿ ಇಟ್ಟದ್ದು, ಯಾವುದ್ಯಾವುದೋ ತಂಡ ತಂಡ ಪಾನಿಗಳು, ಆ ಪಾನಿ ಕುಡಿಯೋ ಬದಲು ಒಂದು ಲೋಟ ತಣ್ಣೀರು ಕುಡಿಯೋದು ಒಳ್ಳೆಯದಲ್ವ? ಯಾಕೆ? ಆ ನೀರಿನಲ್ಲಿ ಯಾವ ಒಂದು ಕಲ್ಮಶ ಇರೋದಿಲ್ಲ. ಆದರೆ ಅದು ಯಾವತ್ತೋ ಶೇಖರಿಸಿಟ್ಟದ್ದು, ರಾಸಾಯನಿಕವಾಗಿ ಒಳಗಡೆ ಏನಾಗಿರುತ್ತೆ ಅನ್ನೋದೇ ಗೊತ್ತಿಲ್ಲ. ಅಂತಹ ಒಂದು ಬಾಟ್ಲಿಯಲ್ಲಿದ್ದದ್ದು ಅಥವಾ ಇದರಲ್ಲಿ ಪ್ಲಾಸ್ಟಿಕ್ಕಿನ ಒಂದು ಇದರಲ್ಲಿ ಬರ್ತದಲ್ಲ ಈಗೆಲ್ಲ, ಅಂಥದ್ದೆಲ್ಲ ಕುಡಿತೀರಲ್ಲ. ದಯಮಾಡಿ ನಿಮ್ಮ ಮಕ್ಕಳಿಗೆ ಅದರಿಂದ ಮುಕ್ತಿ ಕೊಡಿಸಿ. ಅದರಿಂದ ನೀವು ಮಕ್ಕಳಿಗೆ ಮುಕ್ತಿ ಕೊಡಿಸಿದರೆ ಮಕ್ಕಳು ಕಾಯಿಲೆಯಿಂದ ಮುಕ್ತರಾಗ್ತಾರೆ. ಆದ್ದರಿಂದ ನಮ್ಮ ಮುಂದಿನ ಸಮಾಜ ಮುಕ್ ಯಾವುದರಿಂದ ಇದಾಗ್ತದೆ, ರೋಗಗಳಿಂದ ಮುಕ್ತ ಸಮಾಜ ಆಗ್ತದೆ. ಅಂತಹ ಒಂದು ಒಳ್ಳೆಯ ದಿನಗಳ ಬರಲಿ. ನಿಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿಯ ಈ ಒಂದು ಶುಭ ದಿನದಲ್ಲಿ ನಾನು ಶುಭ ಹಾರೈಸ್ತೇನೆ. ಮತ್ತು ನೀವೆಲ್ಲರೂ ಕೂಡ ಈ ಒಂದು ಒಳ್ಳೆಯ ಆಹಾರವನ್ನು ತಿನ್ನಿ, ಒಳ್ಳೆಯ ಒಂದು ಪ್ರಜೆಗಳಾಗಿ ಬದುಕು ಹಾಗಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ನಿಮಗೆ ನಮಸ್ಕರಿಸ್ತೇನೆ. ನಾನು ಹೇಳೋದು ಸರಿ ಅಂತ ಹೇಳ್ತೀರಿ ಅಲ್ವಾ? ಆಯಿತು, ಸರಿಯಾದರೆ ಮತ್ತೆ ಬರ್ತೇನೆ.